ನಿಮಗೆ ಹೇಳ್ತಾ ಇದ್ದೀನಿ, ಮುಂದಿನ ಚುನಾವಣೆಯಲ್ಲಿ ಈ ಬಾರಿ 136 ಸೀಟು, ಮುಂದಿನ ಎಲೆಕ್ಷನ್ ನಲ್ಲಿ 141 ಸೀಟು ಬರ್ತದೆ. ಇದನ್ನ ಬರ್ಕೊಳ್ಳಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಅಮೇರಿಕನ್ ಕೂತ್ಗಳಲ್ಲಿ ನಿನ್ ಗೆದ್ರೆ ತಾನೆ.
ಫಸ್ಟ್ ಆಫ್ ಆಲ್ ನೀನು ಟ್ಯಾಟೋ ಹಾಕ್ಸ್ಕೊಂತ ಯಾವ ಬಡ್ಡಿ ಮಗ ಹೇಳ್ದ? ಗಿಲ್ಲಿ ಬಂದ್ ಹೇಳಿದ್ನ ಅಥವಾ ಜನರು ಬಂದ್ ಹೇಳಿದ್ರು? ನೀನೇ ಕುಡ್ದ್ಗೆ ಅಂತೆಲ್ಲ ಹೋಗಿ ಹಾಕ್ಸ್ಕೊ ಬಂದ್ಬಿಟ್ಟದು. ಇವಾಗ ಕುತ್ಕೊಂಡು ಏನೇನೋ ಮಾತಾಡ್ತಿದ್ಯಾ, ಅದನ್ ಬಿಡು. ಇವಾಗ ನಿಮ್ಮ ಮನೇಲಿ ಏನಂತ ಹೇಳಿದ್ರು ಅದನ್ನ ಹೇಳು ಫಸ್ಟ್.
ನಮ್ಮ ಮನೆಯವರೇ ಕೇಳಿ ಇವತ್ತು ಬಾಯಿಗೆ ಬಂದಾಗ ಬೈತಾ ಇದಾರೆ.
ಬರೀ ಬೈಬಾರ್ದಿತ್ತು, ಮುದ್ದೆ ತಿರ್ಗೋ ಕೋಲ ನಾಲ್ಕು ಬಿಡ್ಬೇಕಿತ್ತು ನಿನ್ ತಲೆಗೆ.
ನಾನು ಹೊಡ್ಸ್ಕೊಂಡೆ, ನನ್ನ ನೋಡಿ 10 ಜನ ಹೊಡ್ಸಿದಾರೆ ಇವತ್ತು.
ಕೋತಿ ತಾನ್ ಕೆಡೋದಲ್ದನೆ ವನ ಎಲ್ಲ ಕೆಡಿಸ್ತಂತೆ, ಹಂಗಾಯ್ತು ನಿನ್ ಕತೆ.
ಬಟ್ ಟ್ಯಾಲೆಂಟ್ ಮನ್ಸ ಬೆಳಿಲಿ, ನಮ್ ಸೈಡ್ ಅವನು ಬೆಳಿಲಿ ಅಂತ ನಾವ್ ಎಷ್ಟೋ ಸಪೋರ್ಟ್ ಮಾಡಿದ್ವಿ.
ಅಯ್ಯೋ ನೀನಲ್ಲೇ ನೀನೇನೋ ಬೆಳ್ಸೋದು, ಅವ್ನ್ ಟ್ಯಾಲೆಂಟ್ ಇತ್ತು ಬೆಳ್ದ. ಏನ್ ಒಳ್ಳೆ ಗಿಡಕ್ಕೆ ಗೊಬ್ಬರ ನೀರಾಗ ಬೆಳ್ಸೋ ನಂಗೆ ಬೆಳೆಸ್ತೆ ಬೆಳೆಸ್ತೆ ಅಂತ ಹೇಳ್ತೀಯಲ್ಲ.
ಸಿಕ್ಕಿದ ಬೆಲೆ ಇವತ್ತು ಏನೂ ಸಿಕ್ಕಿಲ್ಲ ಸರ್.
ಏನ್ ಸಿಗ್ಬೇಕಿತ್ತು? ಗಿಲ್ಲಿ ಖರ್ಚ್ಕೋ ಎಣ್ಣೆ ಹೊಡಿಯಕೋ ಕಾಸು ಕೊಡ್ತಾನೇನೋ ಅಂತ ಕಾಯ್ತಿದೆ ಅಂತ ಹೇಳು.
ನಮ್ಮ ಅಭಿಮಾನಕ್ಕೋಸ್ಕರ ಹಾಕ್ಸ್ಕೊಂಡ್ವಲ್ಲ ಸರ್.
ಇದನ್ ಯಾರು ಅಭಿಮಾನ ಅನ್ನಲ್ಲ, ದುರಾಭಿಮಾನ, ಸ್ವಾರ್ಥತೆ ಅಂತ ಹೇಳ್ತಾರೆ. ಅಟೆನ್ಷನ್ ಸೀಕೋಸ್ಕರ ಹಾಕ್ಸ್ಕೊಂಡಿರ್ತೀಯ ಅಷ್ಟೇ.
ನಾನು ಹೊರಗಡೆ ಹೋಗಿದ ತಕ್ಷಣ ಅವಣ್ಣನ್ ಮೀಟ್ ಮಾಡ್ತೀನಿ ಅಂತಂದ್ರೆ ಇವತ್ತು ಮಾಡಿದೀರಾ ಸರ್ ನೀವು? ಮಾಡಿಲ್ಲ.
ಮೀಟ್ ಮಾಡಿಲ್ಲ ಮೀಟ್ ಮಾಡಿಲ್ಲ ಅಂತ ಹೇಳ್ತೀಯ. ಗಿಲ್ಲಿ ಏನ್ ಗಣಪತಿನ ನೀನ್ ಕರೆದ ತಕ್ಷಣ ಸೊಂಡ್ಲೆತ್ಕೊಂಡ್ ಬಂದ್ಬಿಡಕ್ಕೆ? ಅವ್ನಿಗೇನ್ ಮಾಡೋ ಕೆಲಸ ಇರಲ್ಲ. ಫಸ್ಟ್ ಆಫ್ ಆಲ್ ಅವ್ನು ಬಿಗ್ ಬಾಸ್ ಮನೆಯಿಂದ ಬಂದ್ಮೇಲೆ ಅವ್ನಿಗೆ ಹುಷಾರಿಲ್ಲ. ಸಿ, ಅಭಿಮಾನ ಅನ್ನೋದು ಮನ್ಸಲ್ಲಿರ್ಬೇಕು, ಅದು ತೋರ್ಪಡಿಕೆ ಶೋಕಿ ಆಗಿರ್ಬಾರ್ದು. ಅವ್ರು ನಾನು ಮೀಟ್ ಮಾಡಿದ ತಕ್ಷಣ ನಮ್ ಕಂಡ್ರೆ ಇಷ್ಟ ಇದೆ ಅಥವಾ ಮೀಟ್ ಮಾಡಿಲ್ಲ ಅಂತಾನೆ ಅಭಿಮಾನ ಇಲ್ಲ ಅಂತ ಅಲ್ಲ. ಫಸ್ಟ್ ಆಫ್ ಆಲ್ ನಿನ್ಗೆ ಮೀಟ್ ಅಲ್ಲ, ಮನಿ ಸಿಕ್ಕಿಲ್ಲ ಅನ್ನೋದೇ ದೊಡ್ಡ ಪ್ರಾಬ್ಲಮ್.
ಒಳ್ಳೆ ಒಳ್ಳೆ ರೀತಿನಲ್ಲಿ ಸಿನಿಮಾಗಳು ಬರಲಿ, ನಮ್ಮೆಲ್ಲ ಈ ರಾಜ್ಯಕ್ಕೆ ಈ ರಾಷ್ಟ್ರಕ್ಕೆ ಹೊಸ ಆಯಾಮಗಳನ್ನು ತೋರಿಸುವಂತ ನಿಟ್ಟಿನಲ್ಲಿ ತಮ್ಮ ಕತೆಗಳು ಬರಲಿ ಅಂತ ಹೇಳಿ ನಾನು ಆಶಿಸ್ತಾ ತಮಗೆ ಶುಭವನ್ನು ಕೋರ್ತೇನೆ. ಧನ್ಯವಾದಗಳು. Thank you, thank you, thank you.
ಬರಿ ಹೋಳು ಬರಿ.
ಟ್ರೋಲ್ ಮಾಡ್ಬಿಟ್ಟು ಯಾವನಾರ ಬೈದ್ಬಿಟ್ರೆ ನಿಮ್ಮ ಅಪ್ಪನ ಮನೆ ಗಂಟು ಹೋಗುತ್ತಾ ಸರ್?
ಹಾ, ಇಲ್ಲ ಸರ್, ಇಲ್ಲ.
ನನಗ್ ಫೀಲೇ ಆಗಲ್ವಲ್ಲ ಸರ್.
ಫೀಲ್ ಆಗಕ್ ನೀವು ಮನುಷ್ಯನೇ ಅಲ್ವಲ್ಲ ಸರ್.
ನಾನು ಇನ್ನೂ ಹೆಸರು ಬರ್ತಾ ಇದೆ, ಪೇಮೆಂಟ್ ಡಬಲ್ ತ್ರಿಬಲ್ ಆಯ್ತು sir.
Wow, congratulation sir.
Winner ಬರ್ತಾರೆ ಸರ್ ಈಗ ಈ ಸೀಸನ್.
ಓಕೆ.
30,000 ರೂಪಾಯಿಗೆ ಹೋಗ್ತಾರೆ ಸರ್. ನಾನು 2.5 ಲಕ್ಷಕ್ಕೆ ಸರ್ ದಿನಕ್ಕೆ 4 ಫಂಕ್ಷನ್ ಹೋಗ್ತಾ ಇದೀನಿ ಸರ್.
ಹಾಗಾದ್ರೆ ದಿನಕ್ಕೆ 10 ಲಕ್ಷ, ತಿಂಗಳಲ್ಲಿ 30 ದಿನ ಇದ್ರೆ 3 ಕೋಟಿ, ವರ್ಷಕ್ಕೆ 36 ಕೋಟಿ. ಬರೀ ಸುಳ್ಳು ಹೇಳಿ. ವಾ.
ಓ ನನ್ನ ನಲ್ಲಿ ವಿಜಯನಗರ ಜಿಲ್ಲೆ ಹಡಗಲಿ ತಾಲೂಕು ಮೈಲಾರ ಗ್ರಾಮದಲ್ಲಿ ಒಳ್ಳೆ ಮೈಲಾರ ಜಾತ್ರೆ ಅದ್ಭುತ ನಾಟಕ ಬಂದಿದೆ. 10 ಬಾರ ಬಂಡ್ಯಾಗ ನೀ ನೋಡಬೇಡ ಕಿಂಡ್ಯಾಗ, ಫುಲ್ ಪವರ್ ಫುಲ್ ಕಾಮಿಡಿ ನಾಟಕ ರೀ. ಬನ್ನಿ ನೋಡಿ ನಕ್ಕು ನೆಲೆಯಿರಿ. ಭಾರಿ ಅದ್ಭುತವಾದ ಜಾತ್ರೆಗೆ ಫೇಮಸ್ ಆದಂತ ನಾಟಕ ಅದೇ ಕಮಕಿ ಕಂಪ್ನಿ ನಾಟಕ. ವರ್ಷ ನಾ ಡ್ರೈವರ ನನ್ನ ಲವರ ನೀ ಮಾತ್ನ್ಯ ಮಳ್ಳಿ ಮನಸ್ಸಿನ ಕಳ್ಳಿ ಆ ನಾಟಕದವ್ರೆ. ಒಳ್ಳೆ ಫುಲ್ ಕಾಮಿಡಿ ನಾಟಕ, ಬಂದು ನೋಡ್ರಿ ನಕ್ಕು ನೆಲೆಯಿರಿ.
ಹೈ ಗಾಯ್ಸ್, ನಾ ಮಾಡೋ ವಿಡಿಯೋಗೆ ಯಾರೋ ಒಬ್ರು ಕಮೆಂಟ್ ಹಾಕಿ ಹೇಳೋರೆ ನಿಮ್ಗೆ ಆಟಿಟ್ಯೂಡ್ ಜಾಸ್ತಿ ಅಂತ. ಆಟಿಟ್ಯೂಡ್ ಏನಿಲ್ಲ ಬ್ರೋ, ಅಲ್ಲೊಂದು ಇಲ್ಲೊಂದು ಮಾತಾಡೋ ಬೇವರ್ಸಿಗಳು ಕಂಡ್ರೆ ಆಗಲ್ಲ ಅಷ್ಟೇ.
Hi friends.
ಮೊನ್ನೆ ನಿನ್ನೆ ಇಲ್ಲ ಮೊನ್ನೆ ನಾನು ಊರಿಗೆ ಹೋಗಿದ್ದೆ.
ಯಾಕೆ ಹೋಗಿದ್ರಿ?
ಅಮ್ಮನ್ ನೋಡಕ್ಕೆ ಅಂತ.
ಅಮ್ಮನ್ನ ನೋಡಕ್ಕ?
ಯಾವನೋ ಒಬ್ಬ ಟ್ರೋಲ್ ಮಾಡವನೆ, ನಾನು ಅಮ್ಮ ಅಂತ ಹೇಳ್ಬಿಡಂತ ಇನ್ನೇ.
ನೀವ್ ಹೇಳೋ ರೀತಿಗೆ ಕರೆಕ್ಟ್ ಆಗಿ ಹೇಳೋನೆ, ಅಮ್ಮ ಅನ್ಬೇಡಿ ನೀವು, ಅಮ್ಮನ್ ಗಿಮ್ಮನ್ ಅನ್ನಿ.
ಗೊತ್ತಾಯ್ತಾ? ಒಳ್ಳೆ ಟ್ರೋಲ್ ಅವ್ರಿಗೆ ನಾನು ಮನ್ಸಲ್ಲಿ ಇಟ್ಕೋತೀನಿ, ಇಲ್ಲಿ ಇಲ್ಲಿ ಕುಯ್ದ್ಬಿಟ್ಟು ಇಲ್ಲಿ ಇಟ್ಕೋತೀನಿ.
ಅಯ್ಯೋ ಛೀ, ಯಾರು ಟ್ರೋಲ್ ಮಾಡ್ಬೇಡಿ ರೇಷ್ಮಾಕನ, ನಡೀರಿ ಎಲ್ಲಾ ದೊರಕೆ ತಕೊಂಡ್.
ದಚ್ಚೋ ಬಂದ್ಬಿಡು ದಚ್ಚೋ, ಅದಕ್ಕೆಲ್ಲ ಇಲ್ಲ ನಾನು.
ರಿಷಬ್ ಶೆಟ್ಟಿ ಅವರು ಹಳ್ಳಿ ಇನ್ನ ಹಳ್ಳಿಲೇ ಇದ್ದಾರೆ, ಟೌನ್ ಬೆಂಗಳೂರಲ್ಲಿ ಮನೆಯೇ ಇಲ್ಲ ಅವ್ರಿಗೆ, ಬರೀ ಅಲ್ಲೇ ಮಂಗಳೂರು ಉಡುಪಿಲೇ ಸೇರ್ಕೊಂಡ್ಬಿಟ್ಟವ್ರೆ. ಇವತ್ತು ಅಷ್ಟು ದೂರದಿಂದ ಬಂದು ನಿಮ್ಮನ್ನೆಲ್ಲ ಸಂತೋಷ ಪಡಿಸ್ಬೇಕು ಅಂತ ಹೇಳಿ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವ್ರದ್ದು ನಾನು ಸಿನಿಮಾ ನೋಡಿರ್ಲಿಲ್ಲ. ನಾನು ನನ್ನ ಮಗಳು ಒಂದಿನ ಟಿವಿಲಿ ಹಾಕಿದ್ರು, 1.5 ಗಂಟೆ ನೋಡಿದ್ದೀನಿ. ಇನ್ನ ನೋಡಬೇಕು, ಖಂಡಿತ ನೋಡ್ತೀನಿ, ಅರ್ಧ ನೋಡಿದ್ದೀನಿ. ನಾನು ಥಿಯೇಟ್ರಿಗೆ ಹೋಗೋಕ್ಕೆ ಟೈಮ್ ಇಲ್ಲ ನನಗೆ. ಎಲ್ಲಿದೆ ಟೈಮು? ಟೈಮ್ ಇಲ್ಲ. ಖಂಡಿತ ಫುಲ್ ಕಂಪ್ಲೀಟ್ ಮಾಡೇ ಮಾಡ್ತೀನಿ, ಯೋಚನೆ ಮಾಡಬೇಡಿ. ರಿಷಬ್ ಶೆಟ್ಟಿ ಅವರೇ, ನಿಮ್ಮ ಪ್ರತಿಭೆ ನೋಡಿ ಬಾಂಬೆಗೆ ಮೊನ್ನೆ ಯಾವುದೋ ಒಂದು ಮದುವೆಗೆ ಹೋಗಿದ್ದೆ, ಎಲ್ಲರೂ ಬಂದು ನಮ್ಮ ಬಾಲಿವುಡ್ನ ನಿಮ್ಮ ಸ್ಯಾಂಡಲ್ವುಡ್ ಟೇಕ್ ಓವರ್ ಮಾಡಿಬಿಟ್ಟಿದೆ ಅನ್ನೋ ಮಾತನ್ನ ಅವ್ರು ಹೇಳಿದ್ರು. ಅದಕ್ಕೆ ಇವರೆಲ್ಲ ಕಾರಣ.
ನಿಮ್ಮೆಲ್ರಿಗೂ ನಮ್ ಕಡೆಯಿಂದ ಮತ್ತೆ ಬಂದ ಹ್ಯಾಪಿ ವಾಲಂಟಿನಲ್. ಏನು ಟಾಯ್ಲೆಟ್ ವೈಲೆಟ್ ನೀರ್ ಹಾಕೊಂಡಂಗ್ ಕುಡ್ಬಿಟ್ಟು. ವೆಲ್ ಡನ್, ಅಡೀಲ್ ಡನ್, ಲವ್ ಮಾಡೋನ್ ಲವ್ ಡೇ. ವಾ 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 ವಾ, ಬಮ್ ಬಮ್, ಬೋಲೆ ಬೋಲೆ.
ಗೀತಾ, ಮದುವೆ ಆದ್ಮೇಲೆ ಬದುಕು ಬಸ್ ಸ್ಟ್ಯಾಂಡ್ ಅಂತಾರ, ಅದ್ರ ಅರ್ಥ ಏನು?
ಹುಡುಗಿ ಬಸ್ ಸ್ಟ್ಯಾಂಡ್ ಇದ್ದಂಗ, ಹುಡುಗ ಬಸ್ ಇದ್ದಂಗ. ಬಸ್ ತಿರುಗಿ ತಿರುಗಿ ಎಲ್ಲಿಗೆ ಬರ್ತೈತಿ?
ಬಸ್ ಸ್ಟ್ಯಾಂಡಿಗೆ ಬರ್ತೈತಿ.
ಮತ್ತ ಅದ್ನ ಬದುಕು ಬಸ್ ಸ್ಟ್ಯಾಂಡ್ ಅನ್ನೋದು.
ಯಾವ ಊರು ನಿಮ್ದು?
ಚಿಕ್ಕಮಗಳೂರನ.
ಚಿಕ್ಕಮಗಳೂರ? ಏನು ದರ್ಶನ್ ಫೋಟೋ ಇಟ್ಕೊ ಹೋಗ್ತಿರಲ್ಲ?
ಅವ್ರು ನಾಡಿದ್ದು ಹುಟ್ಟು ಹಬ್ಬ ಅಲ್ಲ, ಮತ್ತೆ ರೀಸೆಂಟ್ಲಿ ರಿಲೀಸ್ ಆಗ್ತಾರಲ್ಲ, ಹಂಗಾಗಿ.
ಹಾ ಹಾ, ಏನ್ ನಿಮ್ಮ ಹೆಸರೇನು?
ಸುದೀಪ್ ಅಂತ.
ಸುದೀಪ್, ಯಾವ ಊರು?
ಚಿಕ್ಕಮಗಳೂರು ಹತ್ರ ಹಿರೇಮಗಳೂರು.
ಹಿರೇಮಗಳೂರು.